Hello ಸ್ನೇಹಿತರೆ, welcome back to my YouTube channel Unique Star Guru ಅವರ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಎಲ್ಲಿಗೆ ಬಂದ್ವಿ ಅಂತ ಅಂದ್ರೆ ಮುಧೋಳ್ ತಾಲೂಕಿನಾಗಿರುವಂಥ ಮಂಟೂರು ಗ್ರಾಮದಲ್ಲಿರುವ ಆರೋಢ ಧಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಏನೇನಿದೆ, ಯಾವ ರೀತಿ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅನ್ನೋದನ್ನು ತೋರಿಸ್ತೀವಿ. ಬನ್ನಿ ಹೋಗುವ. ಒಬ್ಬೊಬ್ಬರಿಗೆ 300 ರೂಪಾಯಿ ಟಿಕೆಟ್ ಅದ. ಅದನ್ನು ತೊಗೊಂಡು ನಾವು ಒಳಗಡೆ ಹೋದ ಫಸ್ಟ್ ಎಂಟ್ರೆನ್ಸಿಗೆ ನಮ್ಗೆ ಕಾಣಿಸಿದ್ದು ಸಿದ್ಧಾರೂಢರ ವಿಗ್ರಹ. ಅದಾದಮೇಲೆ ನೋಡಿದ್ದು ರೈನ್ ಡ್ಯಾನ್ಸ್. ರೈನ್ ಡ್ಯಾನ್ಸ್ ನೋಡೋದನ್ನು ಮುಗಿಸ್ಕೊಂಡು ನಾವು ಸೆಕೆಂಡ್ ಎಂಟ್ರೆನ್ಸಿಗೆ ಬಂದಾಗ ನಮಗೆ ನೋಡೋಕೆ ಸಿಕ್ಕಿದ್ದು ಭೂಕಂಪ, ಅಂದ್ರೆ earthquake. ಅದರ ಅನುಭವ ಹೆಂಗಿರುತ್ತೆ ಅನ್ನೋದು ನಮ್ಗೆ ಒಂದು ರೂಮ್ನೊಳಗೆ ಕೂಡಿಸಿ ತೋರಿಸ್ತಾರೆ. ಸೊ ಬನ್ನಿ ನೋಡುವ ಅದು ಹೆಂಗಿರುತ್ತೆ. ನಮ್ಗೆ ಯಾರೂ ಏನೂ ಕಿರಿಕ್ ಮಾಡಬಾರ್ದು ಅಂತ ನಮ್ಮ ಸೇಫ್ಟಿಗೋಸ್ಕರ ಇವನ್ನ ಕರ್ಕೊಂಡು ಹೋಗಿದ್ವಿ, ಬಾಡಿ ಬಿಲ್ಡರ್ನ. ನೀವು ಈಗ ಯಾರಾದರೂ ಇಲ್ಲಿಗೆ ಬಂದಿದ್ದರೆ ನಿಮ್ಮ ಅನುಭವ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಹೋಗೋಕೆ ಅಂದ್ರೆ ನಿಮ್ಮ ಅನುಭವ. ಕಟ್ಟಡ ನಿರ್ಮಾಣ ಪ್ರಗತಿಯಲ್ಲಿರೋ ಕಾರಣದಿಂದ ಸ್ವಲ್ಪ ಶಬ್ದ ಇರಬಹುದು. ಆದ್ರೆ ಚಿಂತಿಸಬೇಡಿ, ನಿಮ್ಮ ಸುರಕ್ಷತೆಯನ್ನು ನಾವು ನೋಡ್ಕೊಳ್ತೇವೆ.
ಭೂಕಂಪನದ ಆಘಾತ. ಭೂಕಂಪನದ ತೀವ್ರತೆಗೆ ಕಂಗಾಲು.
ಆತ್ಮೀಯ ಅತಿಥಿಗಳೇ, ನೀವು ಸಣ್ಣ ಪುಟ್ಟ. ಆಹಾ, ಈ ವ್ಯೂ ಅನ್ನು ನೋಡಿ. ಸುಂದರವಾದ ಪಕ್ಷಿಗಳು ನಮ್ಮ ಕಡೆಗೆ ಹಾರುತ್ತಿವೆ. ಹೇ ಕಣ್ರಿ, ಎಷ್ಟು ಬರ್ಡ್ಸ್ ಇವೆ! ಇದು ವಿಚಿತ್ರ, ಏನೋ ಪ್ರಾಬ್ಲಮ್ ಇರ್ಬೋದು.
ಓಹ್, ಏನಾಗ್ತಿದೆ? ಓ ಗಾಡ್, ನಮ್ ನಗರ ಭೂಕಂಪ ಆಗ್ತಿದೆ. ನಮ್ ಸಿಟಿಯಲ್ಲಿ earthquake. ಓ, ಈ ಸರ್ತಿ ನಾವು ತುಂಬಾ ಲಕ್ಕಿ. ದೊಡ್ಡ ಡ್ಯಾಮೇಜ್ ಏನಾಗಿಲ್ಲ, ಎಲ್ರೂ ಆರಾಮಾಗಿದ್ರಲ್ವಾ?
ಭೂಕಂಪದ ಅನುಭವ ತಕ್ಕ ಮಟ್ಟಿಗೆ ಒಂಥರ ಚೆನ್ನಾಗಿತ್ತು.
ನನ್ಗೇನು ಕೇಳಿಸ್ತಿದೆ?
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಹೆಲಿಕಾಪ್ಟರ್.
ಇನ್ನು ನೆಕ್ಸ್ಟ್ ಏನೇನಾಗುತ್ತೆ, ಏನೇನು ನೋಡ್ತೀವಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದೊಳಗೆ ತೋರಿಸ್ತೀನಿ ಅಂತ.
ಹೆಲ್ಪ್, ಹೆಲ್ಪ್!
ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.
Oh no!